Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಬದನೆಕಾಯಿನಲ್ಲಿ ಸಿಂಪಲ್ಲಾಗಿ ಹೆಚ್ಚು ಮಸಾಲೆ ಇಲ್ಲದೆ Kurma ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಬದನೆಕಾಯಿನ ಈ ಥರ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ನೀವು ಬೇರೆ ಬದನೆಕಾಯಿ ಕೂಡ, ಉದ್ದ ಬದನೆಕಾಯಿ ಅದು ಕೂಡ ಬಳಸ್ಬೋದು. ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ ಮತ್ತು ಕಾಯಿ ಟೊಮೆಟೊ ತೊಗೊಂಡಿದ್ದೀನಿ ನಾನು. ಅದರಿಂದ ಹುಳಿ ಎಕ್ಸ್ಟ್ರಾ ಹಾಕಬೇಕಾಗಿಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ. ನೋಡಿ, ಇಷ್ಟು ಸಾಮಗ್ರಿಗಳನ್ನು ನಾನು ಇಟ್ಕೊಂಡಿದ್ದೀನಿ. ಮತ್ತು ಒಂಚೂರು ಬಿಳಿ ಎಳ್ಳು, ಒಂದು ಸ್ವಲ್ಪ ಶುಂಠಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಬದನೆಕಾಯಿನ ಈ ಥರ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಒಂಚೂರು ಸಾಸಿವೆ ಹಾಕ್ತೀನಿ, ಮತ್ತು ಒಂಚೂರು ಜೀರಿಗೆ ಹಾಕ್ತೀನಿ. ಹಾಕಿಬಿಟ್ಟು ಈ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಇದನ್ನೆಲ್ಲ ನಿಧಾನವಾಗಿ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಹಾಕಿಬಿಟ್ಟು ನೀವು ಅದನ್ನೊಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಿ. ನೋಡಿ, ಒಂದೇ ಒಂದು ಚಿಟಿಕೆ ಅಷ್ಟು, ಒಂದು ಕಾಲು ಸ್ಪೂನ್ನಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ, ಯಾವಾಗ ಬದನೆಕಾಯಿ ಕಲರ್ ಕೂಡ ನಿಮಗೆ ಚೇಂಜ್ ಆಗಲ್ಲ. ಈ ಥರ ಅದು ಸ್ವಲ್ಪ ನಿಮಗೆ ಫುಲ್ಲು ಬೆಂದಿರಬೇಕಂದ್ರೆ ಪೂರನೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಎಷ್ಟು ಒಂದು ಅರ್ಧ ಅರ್ಧ ಬೇಯುತ್ತಲ್ವ ಸ್ವಲ್ಪ, ಆ ಥರ ಇರೋವಾಗ ಕೂಡ ನೀವು ಇದನ್ನು ಬೇರೆ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಬೇಕು. ಈಗ ನೋಡಿ, ಕುಕ್ ಮಿಕ್ಸರ್ ಜಾರ್ಗೆ ನಾನು ಇಟ್ಕೊಂಡಿದ್ನಲ್ಲ, ಇದು ಅಷ್ಟೂ ಪದಾರ್ಥಗಳನ್ನು ನಾನು ಅದಕ್ಕೆ ಹಾಕಿಬಿಟ್ಟು ಎಷ್ಟು ಸಾಧ್ಯ ಅಷ್ಟು ನುಣ್ಣಗೆ ನಾನು ಅದನ್ನು ರುಬ್ಕೊಂಡ್ಬಿಡ್ತೀನಿ. ಬದನೆಕಾಯಿ ಈ ಥರ ಮುಕ್ಕಾಲಷ್ಟು ಬೆಂದಿದೆ. ಇದನ್ನು ನಾನೇನು ಮಾಡ್ತಿದ್ದೀನಿ ಅಂದರೆ ಇದನ್ನು ಒಂದು ಬೌಲ್ಗೆ ತೆಕ್ಕೊಂಡ್ಬಿಡ್ತೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಾಗೆ ಇರಲಿ, ಆ ಥರ ತೆಕ್ಕೊಂಡ್ಬಿಟ್ಟು ನೋಡಿ ಈ ಥರ ಇದನ್ನು ನಾನೆಲ್ಲ ಏನೇನು ಸಾಮಗ್ರಿ ಇಟ್ಕೊಂಡಿದ್ನಲ್ವ ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ಈ ಥರ ನುಣ್ಣಗೆ ರುಬ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬಾಣಲಿಗೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಸಾಕು ಅಂದರೆ ಅಷ್ಟೇ ಸಾಕು. ಮತ್ತು ನಾನು ಜೀರಿಗೆ, ಸಾಸಿವೆ ಎಲ್ಲ ಹಾಕಿಬಿಟ್ಟಿದ್ದೆ, ಅದಕ್ಕೆ ಮತ್ತೇನು ಹಾಕ್ತಾಯಿಲ್ಲ ಇದಕ್ಕೆ ನಾನು. ನೋಡಿ, ಇದು ರುಬ್ಬಿಟ್ಕೊಂಡಿದ್ನಲ್ವ, ಇದನ್ನು ಬದನೆಕಾಯಿ ಹೀಗೆ ಇರಲಿ, ಇದು ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಮರಳಿಸ್ಕೊಳ್ತೀನಿ.
ಇದು ಚೆನ್ನಾಗಿ ಬೆಂದ ಥರ ಆಗಬೇಕು. ಈ ಥರ Kurma ಮಾಡಿದರೆ ತುಂಬ ಟೇಸ್ಟು ಭಾಳ ಚೆನ್ನಾಗಿರುತ್ತೆ. ನೀವು ಇದನ್ನು ಯಾವ ತರಕಾರಿಲಿ ಬೇಕಾದರೂ ಮಾಡ್ಬೋದು. ಆಲೂಗಡ್ಡೆ ಮತ್ತು ಹೀರೆಕಾಯಿ, ಯಾವ ತರಕಾರಿ ಇಂಥದ್ದಂತಿಲ್ಲ, ನೀವು ತರೋ ಎಲ್ಲ ತರಕಾರಿಯಲ್ಲೂ ಈ ಥರ Kurma ಮಾಡ್ಬೋದು. ಮತ್ತು ಮಿಕ್ಸ್ ಮಾಡಿನೂ ತರಕಾರಿನ ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಕೂಡ ನೀವು ಈ ಥರ Kurmaನ ರೆಡಿ ಮಾಡ್ಬೋದು. ಇದು ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ, ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಒಂಥರ ವೆರೈಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಹೀಗೆ ಬೇಯ್ತಾ ಇರುತ್ತಲ್ವ ಇದು, ಆವಾಗ ನೀವು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದಕ್ಕೆ. ಗ್ಯಾಸ್ ಒಂಚೂರು ಜಾಸ್ತಿ ಮಾಡಿದ್ದೀನಿ. ಹಿಂಗೆ ಇದಾಗ್ತಾ ಇರುತ್ತಲ್ವ, ಆದಮೇಲೆ ನಾನು ಈ ಬದನೆಕಾಯಿ ಇಟ್ಕೊಂಡಿದ್ನಲ್ಲ ಇದನ್ನು ಅದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಮತ್ತೊಂದು ಸಲ ಮರಳಿಸ್ಬಿಡ್ತೀನಿ. ಅಲ್ಲಿಗೆ ನಿಮ್ಮ Kurma ರೆಡಿ ಆಗುತ್ತೆ. ನೋಡಿ, ಇವಾಗ ಇದು ಈ ಥರ ಕುದೀತಾ ಇರೋದು ಕಾಣಿಸುತ್ತಲ್ವ ನಿಮಗೆ. ಇವಾಗ ನಾನು ಮೊದಲೇ ಮಾಡಿಟ್ಕೊಂಡಿದ್ನಲ್ವ ಬದನೆಕಾಯಿನ, ಈ ಥರ ಇದೊಂಥರ ಬೇರೆ ಟೇಸ್ಟ್ ಇರುತ್ತೆ, ಸಾಗು ಥರನೂ ಇರಲ್ಲ, ಇದು ಬೇರೆಯೇ ಟೇಸ್ಟ್ ಇರುತ್ತೆ. ಅದರಿಂದ ಈ Kurma ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಹೋಟೆಲಲ್ಲೆಲ್ಲ ತಿಂತಾರಲ್ವ ಅವ್ರಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂಥರ ನಾರ್ತ್ ಇಂಡಿಯನ್ ಡಿಶ್ ಥರ ಇದು ಇರುತ್ತೆ ಇದು. ಈ ಕರಿ ಅಂತೂ ಕರಿ ಅನ್ಬೋದು, Kurma ಅನ್ಬೋದು, ಎಲ್ಲ ಇದು ಕೂಡ ಊಟದ ಜೊತೆ, ತಿಂಡಿ ಜೊತೆ, ಎಲ್ಲದ್ರ ಜೊತೆನೂ ಹೊಂದ್ಕೊಳ್ಳುತ್ತೆ. ನಾನು ಬದನೆಕಾಯಿ ಮಾಡ್ತಾಯಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ, ಕೋಸು ಯಾವ್ದು ಬೇರಲ್ಲಿ ಬೇಕಾದರೂ ನೀವು ಮಾಡ್ಬೋದು ಇದನ್ನು. ನೋಡಿ, ಹೀಗೆ ಇದನ್ನು ಇನ್ನೊಂದ್ಸಲಿ ಚೆನ್ನಾಗಿ ಹೀಗೆ ಬೇಯಿಸ್ಕೊಂಡ್ಬಿಟ್ಟು ಇದ್ರ ಮೇಲೆ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹೀಗೆ ಗಾರ್ನಿಷ್ ಮಾಡಿಬಿಡ್ತೀನಿ. ನೋಡಿ, ಎಷ್ಟು ಗಮ್ಮಂತ ಸ್ಮೆಲ್ ಬರ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮರಳಿಸಿಟ್ಕೊಂಡ್ಬಿಟ್ರೆ ನೀವು ಹೊರಗಡೆನೇ ಎರಡು ದಿವಸ ಇಟ್ಟರೂ ಏನೂ ಕೆಡಲ್ಲ. ಎಣ್ಗಾಯಿಗಿಂತ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನೋಡಿದ್ರಲ್ಲ, ಬದನೆಕಾಯಿ Kurmaನ ಸುಲಭವಾಗಿ ಹೆಚ್ಚು ಮಸಾಲೆ ಇಲ್ಲದೆ ಮಾಡೋದನ್ನು ನಾನು ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ, ಅಲ್ಲೂ ನೀವು ನೋಡಿ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.